ನಮಸ್ಕಾರ ವೀಕ್ಷಕರೇ, ಇನ್ನೇನು ಆಷಾಢ ಮುಗ್ದೇ ಹೋಯ್ತು, ಭೀಮನ ಅಮಾವಾಸ್ಯೆ ಬಂದೇ ಬಿಡ್ತು. ಈ ಅಮಾವಾಸ್ಯೆಗೆ ಭೀಮನ ಅಮಾವಾಸ್ಯೆ ಅಂತ ಕರೆಯಲು ಕಾರಣ ಏನು? ಇಲ್ಲಿ ಭೀಮನಿಗೂ ಅಮಾವಾಸ್ಯೆಗೂ ಏನ್ ಸಂಬಂಧ? ಹಾಗೆ ಈ ಅಮಾವಾಸ್ಯೆ ದಿನದಂದೇ ಹೆಂಡತಿ ಗಂಡನ ಪಾದ ಪೂಜೆಯನ್ನ ಮಾಡ್ತಾಳೆ, ಅದಕ್ಕೆ ಕಾರಣ ಏನು? ಇದೆಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನಾನ್ ನಿಮ್ಗೆ ಕೊಡ್ತೀನಿ. ನೀವು ನೋಡ್ತಾ ಇರೋದು Adyanth media. ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಕೂಡ ಖಂಡಿತವಾಗ್ಲೂ ಮಾಡಿ.
ಭೀಮನ ಅಮಾವಾಸ್ಯೆ ಇದು ಹಿಂದೂಗಳ ಹಬ್ಬ. ಈ ಹಬ್ಬವನ್ನ ಆಷಾಢ ಮಾಸದ ಅಮಾವಾಸ್ಯೆ ಎಂದು ಆಚರಣೆ ಮಾಡಲಾಗುತ್ತೆ. ಈ ಹಬ್ಬವನ್ನ ಜ್ಯೋತಿ ಭೀಮೇಶ್ವರ ವ್ರತ ಎಂದು ಸಹ ಕರೀತಾರೆ. ಈ ದಿನ ಮದುವೆಯಾದಂತಹ ಮಹಿಳೆಯರು ತನ್ನ ಗಂಡಂದಿರ ಆಯುಷ್ಯು, ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪೂಜೆಯನ್ನ ಮಾಡ್ತಾರೆ. ಈ ದಿನ ಶಿವ ಹಾಗೂ ಪಾರ್ವತಿಯನ್ನ ಪೂಜೆ ಮಾಡಲಾಗುತ್ತೆ. ಹಾಗೆ ಮದುವೆ ಆಗದಂತಹ ಹುಡುಗಿಯರು ಕೂಡ ಒಳ್ಳೆ ಗಂಡ ಸಿಗ್ಲಿ ಅಂತ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ಹಬ್ಬದ ಮಹತ್ವ ಏನು ಅಂದ್ರೆ, ಭೀಮನ ಅಮಾವಾಸ್ಯೆಯು ಆದರ್ಶ ದಾಂಪತ್ಯದ ಸಂಕೇತವಾಗಿದೆ. ಇದು ಶಿವ ಮತ್ತು ಪಾರ್ವತಿ ದೇವಿಯರ ವಿವಾಹ ಆದ ದಿನ ಎಂದು ಹೇಳಲಾಗುತ್ತೆ. ಈ ದಿನ ಪೂಜೆ ಮತ್ತು ಉಪವಾಸ ಮಾಡೋದ್ರಿಂದ ದಂಪತಿಗಳ ನಡುವೆ ಬಾಂಧವ್ಯ ಗಟ್ಟಿಯಾಗುತ್ತೆ, ಹಾಗೆ ದೀರ್ಘಾಯುಷು ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಒಂದು ಹಬ್ಬವನ್ನ ಜ್ಯೋತಿ ಭೀಮೇಶ್ವರ ಹಬ್ಬ, ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ, ಗಂಡನ ಪೂಜೆ, ಜ್ಯೋತಿಸ್ತಂಭ ಪೂಜೆ ಎಂದು ಕರೀತಾರೆ. ಆದ್ರೆ ಭೀಮನ ಅಮಾವಾಸ್ಯೆ ಎಂದೇ ಜನಪ್ರಿಯವಾಗಿದೆ. ಈ ಒಂದು ಹಬ್ಬವನ್ನ ಹುಡುಗಿಯರು ಉತ್ತಮ ಗುಣವುಳ್ಳ ಪತಿ ಸಿಗಲಿ, ಸಹೋದರರು ಕ್ಷೇಮವಾಗಿರಲಿ, ಹಾಗೆ ಮದುವೆಯಾದಂತಹ ಸ್ತ್ರೀಯರು ಸೌಭಾಗ್ಯಕ್ಕಾಗಿ ಈ ಹಬ್ಬವನ್ನ ಮಾಡ್ತಾರೆ. ಈ ಒಂದು ಹಬ್ಬವನ್ನ ಮಾಡೋದ್ರಿಂದ ಪಾರ್ವತಿ ಮತ್ತು ರುದ್ರದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಮದುವೆಯಾದ ಮೊದಲ ಒಂಬತ್ತು ವರ್ಷ ಈ ವ್ರತವನ್ನ ಮಾಡಲಾಗುತ್ತೆ. ಕನ್ಯೆಯರು ಕೂಡ ಮಾಡಬಹುದು. ಮಣ್ಣಿನಿಂದ ಲಿಂಗಾಕಾರದಲ್ಲಿ ವಿಗ್ರಹ ಮಾಡಿ ಅದರಲ್ಲಿ ಪಾರ್ವತಿ ಪರಮೇಶ್ವರನನ್ನ ಪೂಜೆ ಮಾಡಲಾಗುತ್ತೆ. ನೈವೇದ್ಯಕ್ಕೆ ಕಡುಬು, ಇಡ್ಲಿಯನ್ನ ಸಿದ್ಧಪಡಿಸ್ತಾರೆ. ಈ ಕಡುಬಿನಲ್ಲಿ ಚಿಲ್ಲರೆ ಕಾಸಿಟ್ಟು ಇದನ್ನ ಹೊಸಿಲು ಎರಡೂ ಬದಿಯಲ್ಲಿ ವಿಳೆದೆಲೆ ಮೇಲಿಟ್ಟು ಕುಂಕುಮ ಅರಿಶಿಣದಿಂದ ಪೂಜಿಸಿ ಮನೆಯ ಗಂಡು ಮಕ್ಕಳು ಕೈಯಲ್ಲಿ ಆ ಕಡುಬನ್ನ ಅವರ ಮಂಡಿಯೂರಿ ಮೊಣಕೈಯಿಂದ ಹೊಡೆಯುವಂತೆ ಹೇಳ್ತಾರೆ. ಆ ಸಮಯದಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಬೆನ್ನಿಗೆ ಹೊಡೆಯುತ್ತಾರೆ. ಇದನ್ನೇ ಭಂಡಾರ ಒಡೆಯೋದು ಎಂದು ಕರೆಯುತ್ತಾರೆ. ಈ ದಿನ ಕರಿದ ಪದಾರ್ಥಗಳನ್ನ ಮಾಡೋದಿಲ್ಲ.
ಇಲ್ಲಿ ಪಂಚಪಾಂಡವರಲ್ಲಿರುವಂತಹ ಭೀಮನಿಗೂ ಅಮಾವಾಸ್ಯೆಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಭೀಮ ಕೂಡ ರುದ್ರದೇವರ ಹಲವು ಹೆಸರುಗಳಲ್ಲಿ ಒಂದಾಗಿದೆ. ಈ ಹಬ್ಬಕ್ಕೆ ಮಾತ್ರ ಭೀಮನೆಂಬ ರುದ್ರದೇವನ ಹೆಸರಿನಿಂದ ಪೂಜಿಸಲಾಗುತ್ತೆ. ಈ ವ್ರತದ ಮಹಿಮೆಯನ್ನ ಸಾಕ್ಷಾತ್ ಮಹಾರುದ್ರದೇವನೇ ಹೇಳಿದ್ದಾನೆ. ಈ ವ್ರತದ ಕತೆ ತುಂಬಾ ಚೆನ್ನಾಗಿದೆ, ದಯವಿಟ್ಟು ಕೇಳಿ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ಉತ್ತಮ ಆಡಳಿತಗಾರ ರಾಜ ಇರ್ತಾನೆ. ಅವನಿಗೆ ಸುಂದರವಾದ ಗುಣವಂತನಾದ ಜಯಶೀಲ ಎಂಬ ಮಗ ಇರ್ತಾನೆ. ಅವನು ಮದುವೆಯ ಮೊದಲೇ ಸಾವನ್ನಪ್ಪುತ್ತಾನೆ. ಆಗ ರಾಜ ನಮ್ಮ ಪಿತೃಗಳಿಗೆ ಯಾರು ತಿಲಕೋದಕ ಅಂದ್ರೆ ಎಳ್ಳು ಬೀಜಗಳೊಂದಿಗೆ ನೀರು ಸತ್ತವರಿಗೆ ವಿಮೋಚನೆಗಾಗಿ ಅರ್ಪಿಸಲಾಗುತ್ತೆ, ಅದಕ್ಕೆ ತಿಲಕೋದಕ ಅಂತ ಕರೀತಾರೆ. ತನ್ನ ಮಗನಿಗೆ ಮದುವೆ ಮಾಡಿದ್ರೆ ಆ ಹೆಣ್ಣಿನ ಮೂಲಕ ಪಿತೃಗಳಿಗೆ ಸದ್ಗತಿ ನೀಡಬಹುದಾಗಿತ್ತಲ್ಲ ಅಂತ ಯೋಚನೆ ಮಾಡ್ತಾನೆ. ಆಗ ಊರಿಗೆಲ್ಲ ಡಂಗೂರವನ್ನು ಹೊಡೆಸ್ತಾನೆ. ತನ್ನ ಮೃತ ಪುತ್ರನ ಯಾರು ಮದುವೆ ಆಗ್ತಾರೋ ಅವರಿಗೆ ಬಂಗಾರ ಬೆಳ್ಳಿ ಎಲ್ಲವನ್ನು ಕೊಡ್ತೇನೆ ಅಂತ ಊರಿಗೆಲ್ಲ ಸಾರಿಸ್ತಾನೆ. ಆಗ ಆ ಊರಲ್ಲಿದ್ದಂತಹ ಒಬ್ಬ ಬಡ ಬ್ರಾಹ್ಮಣ ತನ್ನ ಬಡತನದಿಂದ ದೂರ ಸರಿಯಲು ನಿರ್ಧಾರ ಮಾಡ್ತಾನೆ. ತನ್ನ ಮಗಳನ್ನ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಮದುವೆಯ ನಂತರ ವಧು, ಸೈನಿಕರು, ರಾಜಕುಮಾರ ಎಲ್ಲರೂ ಕೂಡ ಹೆಣವನ್ನ ಸುಡಲು ಸ್ಮಶಾನಕ್ಕೆ ಹೋಗ್ತಾರೆ. ಅಲ್ಲಿ ವಧು ಅಲಂಕಾರಗೊಂಡಿರ್ತಾಳೆ. ಹಾರಿದ್ರ ಕುಂಕುಮ ಶೋಭಿತಳಾಗಿ ಪಾರ್ವತಿ ಪರಮೇಶ್ವರನನ್ನ ಧ್ಯಾನ ಮಾಡ್ತಾಳೆ. ನಂತರ ಚಿತೆಗೆ ಅಗ್ನಿಸ್ಪರ್ಶವನ್ನ ಮಾಡಿಬಿಡ್ತಾಳೆ. ತಕ್ಷಣ ಮಳೆ ಬಂದ್ಬಿಡುತ್ತೆ, ಅಗ್ನಿ ಆರಿ ಹೋಗುತ್ತೆ, ಸೂರ್ಯಹಸ್ತನು ಆಗ್ಬಿಡುತ್ತೆ, ಮಳೆ ಮಾತ್ರ ನಿಲ್ಲೋದೇ ಇಲ್ಲ. ಆಗ ಆ ವಧುವಿನ ತಂದೆ, ಮಳೆ ಬರ್ತಾ ಇದೆ, ಆ ಹೆಣವನ್ನ ಅಲ್ಲೇ ಬಿಟ್ಟು ಬಂದ್ಬಿಡು ಅಂತ ಮಗಳಿಗೆ ಕರೀತಾನೆ. ಆದ್ರೆ ನನ್ನ ಗಂಡನ ಹೆಣವನ್ನ ಬಿಟ್ಟು ನಾನು ಬರೋದಿಲ್ಲ ಅಂತ ಹಠ ಮಾಡ್ತಾಳೆ. ನನ್ನ ಗಂಡನ ಶವವನ್ನ ನೋಡ್ತಾ ಮನಸ್ಸಲ್ಲೇನೆ ಶಿವ ಪಾರ್ವತಿಯನ್ನ ಪ್ರಾರ್ಥನೆ ಮಾಡ್ತಾಳೆ. ನಾನು ಏನ್ ತಪ್ಪು ಮಾಡಿದೆ ಅಂತ ನನಗೆ ಇಷ್ಟೊಂದು ಘೋರ ಶಿಕ್ಷೆಯನ್ನ ಕೊಟ್ಟಿದ್ದೀಯಾ ಅಂತ ಆ ಶಿವನನ್ನ ಬೇಡ್ತಾಳೆ. ಆಗ ಶಿವ ಮತ್ತು ಪಾರ್ವತಿ ಪ್ರತ್ಯಕ್ಷರಾಗ್ತಾರೆ. ನನಗೆ ಸೌಭಾಗ್ಯ ಸಂಪತ್ತು ನೀಡು ಎಂದು ಪ್ರಾರ್ಥನೆ ಮಾಡ್ತಾಳೆ. ಆಗ ಈಶ್ವರನು ನಿನಗೆ ಸೌಭಾಗ್ಯ ಸಂಪತ್ತು ಸಿಗಬಲ್ಲಂತಹ ಒಂದು ಪೂಜೆಯನ್ನ ಹೇಳ್ತೀನಿ, ಅದನ್ನ ಮಾಡು ಅಂತ ಆಕೆಗೆ ಹೇಳ್ತಾನೆ. ಆಷಾಢ ಮಾಸದ ಅಮಾವಾಸ್ಯೆ ದಿನ ಮಂಗಳ ಸ್ನಾನ ಮಾಡಿ ಪೂಜಾ ಸ್ಥಳವನ್ನ ಶುದ್ಧ ಮಾಡಿ ಭಕ್ತಿಯಿಂದ ಉಮಾ ಮಹೇಶ್ವರನನ್ನ ಪೂಜೆ ಮಾಡಬೇಕು. ಶುದ್ಧವಾದ ಅಕ್ಕಿಯ ರಾಶಿಯನ್ನ ಹಾಕಿ ಅದರ ಮೇಲೆ ತುಪ್ಪದ ದೀಪವನ್ನ ಹಚ್ಚಿಟ್ಟು ನನ್ನನ್ನು ಆರಾಧಿಸಬೇಕು. ಆ ದೀಪಸ್ತಂಭವನ್ನ ನಾನೆಂದು ನನಗೆ ಪೂಜೆ ಮಾಡಬೇಕು. ಈ ವ್ರತವನ್ನ ನೀನು ಒಂಬತ್ತು ವರ್ಷ ಆಚರಣೆ ಮಾಡಬೇಕು. ಕಡುಬನ್ನ ನೈವೇದ್ಯ ಮಾಡಬೇಕು. ಗಂಧ ಪುಷ್ಪಗಳಿಂದ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಹೀಗೆ ಒಂಬತ್ತು ವರ್ಷ ಈ ಆಚರಣೆ ಮಾಡಿದ ನಂತರ ನಿನ್ನ ಗಂಡ ನಿನಗೆ ವಾಪಸ್ ಸಿಗ್ತಾನೆ ಅಂತ ಆಶೀರ್ವಾದ ಮಾಡ್ತಾನೆ. ಆಗ ಆಕೆ ಮಣ್ಣಿನ ಮುದ್ದೆಯನ್ನೇ ಕಡುಬಾಗಿ ತಯಾರು ಮಾಡ್ತಾಳೆ. ಅಲ್ಲಿದ್ದಂತಹ ಮಣ್ಣನ್ನೇ ಬಳಸಿ ದೀಪಸ್ತಂಭವನ್ನ ರೆಡಿ ಕೂಡ ಮಾಡ್ತಾಳೆ. ಅಲ್ಲಿದ್ದಂತಹ ಆಲದ ಮರದ ಎಲೆಗಳನ್ನೇ ವಿಳೆದೆಲೆಯಾಗಿ, ಅಲ್ಲಿ ಬಿದ್ದಂತಹ ಕಾಯಿಗಳನ್ನೇ ಅಡಿಕೆಯಾಗಿ ಇಡ್ತಾಳೆ. ಆ ಸಮಯಕ್ಕೆ ಅಲ್ಲಿ ನವದಂಪತಿಗಳು ಬರ್ತಾರೆ. ನೀನು ಏನ್ ಮಾಡ್ತಿದ್ದೀಯಾ ಅಂತ ಆಕೆಯನ್ನ ಕೇಳ್ತಾರೆ. ಆಕೆ ಈ ಒಂದು ಪೂಜೆಯ ಬಗ್ಗೆ ಅವರಿಗೆ ಹೇಳ್ತಾಳೆ. ನಾನು ಮೊದಲೇ ತಿಳಿಸಿದ್ದೆ ಭಂಡಾರ ಹೊಡೆಯೋ ಪದ್ಧತಿಯನ್ನ. ಆ ಪದ್ಧತಿಯನ್ನ ಮಾಡೋಕೆ ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ ಅಂತ ಕೊರಗ್ತಾ ಇರ್ತಾಳೆ. ಆಗ ಅಲ್ಲಿರುವಂತಹ ಯುವಕ ನಾನು ಅದನ್ನ ಹೊಡಿತೀನಿ ಅಂತ ಮಣ್ಣಿನ ಮುದ್ದೆಯನ್ನೇ ಹೊಡಿತಾನೆ. ಆ ಮಣ್ಣಿನ ಮುದ್ದೆಯನ್ನೇ ಕಡುಬು ಎಂದು ಭಾವಿಸಿ ಆತ ಹೊಡಿತಾನೆ. ಹಾಗೆ ಆಕೆಗೆ ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವಾದ ಮಾಡ್ತಾನೆ. ಆಗ ಆ ಹುಡುಗಿ, ನನ್ನ ಗಂಡ ಸತ್ತು ಹೋಗಿದ್ದಾನೆ, ಆದರೆ ನನಗೆ ಈ ರೀತಿಯ ಆಶೀರ್ವಾದ ಸಿಕ್ತಲ್ಲ ಅಂತ ಬಹಳನೇ ಆಶ್ಚರ್ಯ ಪಡ್ತಾಳೆ. ಆಗ ಆ ಯುವಕ ಮರಣ ಹೊಂದಿದಂತಹ ರಾಜಕುಮಾರನತ್ತ ನೋಡಿ, ನಿನ್ನ ಗಂಡ ಇನ್ನೂ ಮಲಗಿದಾನೆ, ಹೋಗಿ ಎದ್ದೇಳಿಸು ಅಂತ ಅವಳಿಗೆ ಹೇಳ್ತಾನೆ. ಆಶ್ಚರ್ಯದಿಂದ ಆಕೆ ಗಂಡನತ್ರ ಓಡಿ ಹೋಗಿ ಆತನನ್ನ ಎದ್ದೇಳಿಸ್ತಾಳೆ. ಆಗ ಆತ ಕಣ್ಣು ಬಿಡ್ತಾನೆ. ನಡೆದ ಎಲ್ಲ ಘಟನೆಯನ್ನು ಕೂಡ ಆಕೆ ಅವನಿಗೆ ತಿಳಿಸ್ತಾಳೆ. ಹಾಗೆ ಅಲ್ಲಿದ್ದಂತಹ ನವದಂಪತಿಗಳು ಯಾರು ಅಂತ ಇಬ್ರು ಕೂಡ ತಿರುಗಿ ನೋಡ್ತಾರೆ. ಆದ್ರೆ ಅಲ್ಲಿ ಕೂಡ ಯಾರೂ ಇರೋದಿಲ್ಲ. ದಿವ್ಯ ದಂಪತಿಗಳಾದಂತಹ ಶಿವ ಹಾಗೂ ಪಾರ್ವತಿಗೆ ಮನಸ್ಸಲ್ಲೇ ವಂದನೆಯನ್ನ ತಿಳಿಸ್ತಾರೆ. ಮಾರನೇ ದಿನ ರಾಜಭಟ್ಟರು ರಾಜರಿಗೆ ಈ ಒಂದು ವಿಷಯವನ್ನ ತಿಳಿಸ್ತಾರೆ. ರಾಜಕುಮಾರ ಬಹಳನೇ ಸಂತೋಷ ಪಡ್ತಾನೆ. ಈ ಸುದ್ದಿ ಊರಲ್ಲೆಲ್ಲ ಹರಡುತ್ತೆ. ನಂತರ ಆಷಾಢ ಮಾಸದಲ್ಲಿ ಭೀಮನ ಅಮಾವಾಸ್ಯೆ ಮಾಡಲು ಜನ ಶುರು ಮಾಡ್ತಾರೆ. ಈ ರೀತಿ ಈ ಒಂದು ಹಬ್ಬ ಇವತ್ತಿಗೂ ಕೂಡ ನಡೀತಾ ಬರ್ತಾ ಇದೆ.
ಇದೆಲ್ಲ ಭೀಮನ ಅಮಾವಾಸ್ಯೆಗೆ ಸಂಬಂಧಪಟ್ಟಂತಹ ಕತೆಗಳು, ಕಾರಣಗಳು ಹಾಗೆ ಪುರಾಣಗಳಾಗಿತ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.